Thiruchitrambalam Guruve Sharanam.
Guruve Sharanam.
ಹಾಂ ಹೇಳು, ಖುಷಿ ಆಗ್ತದೆ ನೋಡೋದು,
ಗುರುದೇವ.
ಸಂತೋಷ ಆಗ್ತದೆ.
ಆ
ಮುಖದಲ್ಲಿ ನಗು ಇದ್ದರೆ ಎಲ್ಲವನ್ನು ಸಾಧಿಸಬಹುದು.
ಆ ಗುರು ಆ ಗುರುದೇವ.
ಎಲ್ಲ ಸಮಯದಲ್ಲಿ ನಗು ಬೇಕು.
ಆ ಗುರು
ಈ ಪ್ರಪಂಚದ ಒಂದು ದೊಡ್ಡ ಒಂದು ವಿಷಯ ಏನು ಗೊತ್ತುಂಟ?
ಆ
ಕೆಲವು ಸಮಸ್ಯೆಗಳಿಗೆ, ಕೆಲವು ಪ್ರಶ್ನೆಗಳಿಗೆ ಉತ್ತರ ನಗುವಾಗಿರ್ತದೆ.
ಆ ಆ ಆ ಗುರು ಆ
ನಗು. ಇನ್ನು ಕೆಲವು ಸಮಸ್ಯೆಗಳಿಗೆ ಉತ್ತರ ಏನಾಗಿರ್ತದೆ ಅಂತ ಹೇಳಿದರೆ ಮೌನವಾಗಿರ್ತದೆ.
ಆ ಆ ಗುರುದೇವ.
ಈ ನಗು ಮತ್ತು ಮೌನ ಎರಡು ತುಂಬ ಶಕ್ತಿಯುತವಾದದ್ದು, ಮಾತಿಗಿಂತಲೂ ಶಕ್ತಿಯುತವಾದದ್ದು ನಗು ಮತ್ತು ಮೌನ.
ಆ ಗುರುದೇವ. ಆ ಗುರು ಆ ಗುರುದೇವ. ಮೌನ.
ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ನಗು ಬಹಳ ಶ್ರೇಷ್ಠವಾದ ವಿಚಾರ.
ಹಾಂ ಹಾಂ
ಎಲ್ಲರ ಮುಖದಲ್ಲಿ ನಗು ಇರುವುದಿಲ್ಲ. ನಗು ಬೇಕು ಅಂತ ಹೇಳಿದರೂ ನಗಲಿಕ್ಕೆ ಆಗುವುದಿಲ್ಲ.
ಹಾಂ
ನಗಬೇಕು ಅಂದರೆ ನಗಲಿಕ್ಕೆ ಆಗ್ತದೆ?
ಇಲ್ಲ ಗುರುದೇವ,
ಆಗುವುದಿಲ್ಲ. ಸ್ವಲ್ಪ ಯೋಚನೆ ಮಾಡಿ.
ಆಗಲ್ಲ ಗುರುದೇವ.
ಅಳಬೇಕು ಅಂತೇಳಿ ಯಾವುದೋ ಒಂದು ವಿಷಯ ನೆನೆಸಿ ಅಳಬಹುದು ಅಲ್ವಾ?
ಹಾಂ ಗುರುದೇವ. ಹಾಂ ಗುರುದೇವ.
ವಿಷಯ ಹೇಳುದು ನಮ್ಮ ಜೀವನದಲ್ಲಿ ಆದ ಕೆಲವೆಲ್ಲ ವಿಷಯಗಳನ್ನು ನೆನೆಸುವಾಗ ಒಂದು ದುಃಖ ಆಗ್ತದೆ.
ಹಾಂ ಗುರುದೇವ. ಹಾಂ ಗುರುದೇವ.
ಅಯ್ಯೋ ಹೀಗಿತ್ತಲ್ಲ, ಹೀಗಿತ್ತಲ್ಲ, ಹೀಗೆ ಆಯ್ತಲ್ಲ ಅಂತೇಳಿ.
ಹಾಂ ಗುರುದೇವ.
ನಗಬೇಕು ಅಂತೇಳಿದರೆ ಹಾಂ, ಇನ್ನು ಕೆಲವರು ಅಂತರಾತ್ಮಲ್ಲಿ ನಗ್ತಾರೆ, ಅವರ ಪಾಡಿಗೆ ಅವರು ನಗ್ತಾರೆ.
ಹಾಂ ಗುರುದೇವ.
ಅದು ಅವರಿಗೆ ಆ ನಗು, ಆ ನಗು ಇನ್ನೊಬ್ಬರಿಗೆ ಪ್ರಯೋಜನ ಆಗಬೇಕು ಅಂತೇಳಿ.
ಹಾಂ ಹಾಂ ಗುರುದೇವ.
ಅರ್ಥ ಆಯ್ತಾ?
ಹಾಂ ಗುರುದೇವ.
ಹಾಗೆ ಮುಖದಲ್ಲಿ ನಗು ಎಂಬುದು ಬಹಳ ಮುಖ್ಯ.
ಹಾಂ ಗುರುದೇವ.
ಇಷ್ಟೇ ಹೇಳೋದು.
ಹಾಂ ಹಾಂ ಗುರುದೇವ.
ನಗು ನಗುತ್ತಾ ಇರು, ಖುಷಿ ಖುಷಿಯಾಗಿರು, ಸಂತೋಷವಾಗಿರು.
ಹಾಂ ಗುರುದೇವ. ಹಾಂ ಗುರುದೇವ.
ಸತ್ಯಮೇವ ಜಯತೆ.
ಗುರುವೇ ಶರಣಂ.
ಈ ಕ್ಷಣ ನಮ್ಮದು ಅಂತೇಳಿ ಒಳ್ಳೆ ಸಂತೋಷವಾಗಿ ಜೀವನ ಮಾಡಿ, ಕೂಡಿದಷ್ಟು ಒಳಿತು ಮಾಡಿ, ಕೂಡಿದಷ್ಟು ಸತ್ಯವನ್ನು ಹೇಳಿ ಸಂತೋಷವಾಗಿ ಪ್ರಪಂಚವನ್ನು ಬಿಟ್ಟು ಹೋಗುವುದೇ ನಮ್ಮ ಸ್ಥಿತಿ.
ಹಾಂ ಗುರುದೇವ. ಹಾಂ ಹಾಂ ಗುರುದೇವ.
ಇಲ್ಲಿಗೆ ಬರುವ ಭಕ್ತಗಳ ಸ್ಥಿತಿಯನ್ನು ಹೇಳುದು, ಒಂದು ಗುರುವನ್ನು ಹಿಂಬಾಲಿಸುವ ಸ್ಥಿತಿಯನ್ನು ಹೇಳುದು.
ಹಾಂ ಗುರುದೇವ.
ಯಾರ ಮನಸ್ಸನ್ನು ನೋಯಿಸದೆ ಸಂತೋಷವಾಗಿ ಇದ್ದದರಲ್ಲಿ ತೃಪ್ತಿಪಟ್ಟುಕೊಂಡು ಒಂದಲ್ಲ ಒಂದು ದಿನ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತದೆ ಎಂಬ ಸತ್ಯವನ್ನು ತಿಳಿಯುವ ವಿಚಾರ.
ಹಾಂ ಗುರುದೇವ. ಹಾಂ ಗುರುದೇವ. ಹಾಂ ಗುರುದೇವ. ಹಾಂ ಗುರುದೇವ.
ಇಲ್ಲಿಗೆ ನಿಲ್ಲುವುದಿಲ್ಲ, ಇನ್ನೊಂದು ದೇಹವನ್ನು ತಾಳ್ತದೆ ಅದು, ಇನ್ನೊಂದು ದೇಹಕ್ಕೆ ಹೋಗ್ತದೆ ಆತ್ಮ ಅಲ್ವಾ?
ಹಾಂ ಗುರುದೇವ. ಹಾಂ ಗುರುದೇವ. ಹಾಂ ಗುರುದೇವ. ಹಾಂ ಗುರುದೇವ.
ಆಗ ಯಾರು ಸಿಗ್ತಾರೆ ಅಂತ ಹೇಳಲಿಕ್ಕೆ ಗೊತ್ತಿಲ್ಲ.
ಹಾಂ ಗುರುದೇವ.
ಈ ಜನ್ಮದಲ್ಲಿ ಯಾರು ಹೆಂಡತಿ, ಯಾರು ಮಕ್ಕಳು, ಎಷ್ಟು ಪ್ರಾಪರ್ಟಿ.
ಹಾಂ ಹಾಂ ಗುರುದೇವ.
ನೆಕ್ಸ್ಟ್ ಒಂದು ಜನ್ರೇಷನ್ ಆಯಿತು, ಹುಟ್ಟಿದೆವು, ಒಂದು ವೇಳೆ ನಮಗೆ ಗೊತ್ತಾಯಿತು ಅದು ನನ್ನದೇ ಹೆಂಡತಿ, ನನ್ನದೇ ಪ್ರಾಪರ್ಟಿ, ನನ್ನದೇ ಮಕ್ಕಳು ಅಂತ ಗೊತ್ತಾಯಿತು.
ಹಾಂ ಗುರುದೇವ. ಹಾಂ ಗುರುದೇವ.
ನಾವು ಹೋಗಿ ಹೇಳಿದರೆ ಒಪ್ಪುವರಿದ್ದಾರ?
ಹಾಂ ಇಲ್ಲ ಗುರುದೇವ.
ಹಾಂ,
ಇಲ್ಲ ಗುರುದೇವ.
ಒಪ್ಪುವವರೇ ಇಲ್ಲ. ಕಾರಣ ಏನು? ಹಾಂ, ಹಾಂ, ಎಲ್ಲದಕ್ಕೊಂದು ದಾಖಲು ಅಂತ ಇರ್ತದೆ, ಡಾಕ್ಯುಮೆಂಟ್ಸ್.
ಹಾಂ ಗುರುದೇವ. ಹೌದು ಗುರುದೇವ.
ಒಂದು ಪೇಪರ್.
ಹಾಂ ಗುರುದೇವ.
ಎಲ್ಲದಕ್ಕೂ ಆ ಪೇಪರಿಗಿರುವ ವ್ಯಾಲ್ಯೂ ಆ ಮನುಷ್ಯನಿಗೆ ಉಂಟು?
ಹಾಂ ಗುರುದೇವ. ಇಲ್ಲ ಗುರುದೇವ, ಇಲ್ಲ ಗುರುದೇವ.
ಈಗ ಒಂದು ಹತ್ತು ಎಕರೆ ಜಮೀನಿಗೆ ಒಬ್ಬ ಓನರ್ ಇರ್ತಾನೆ.
ಹಾಂ ಗುರುದೇವ.
ಒಬ್ಬ ಓನರ್.
ಹಾಂ ಗುರುದೇವ.
ಆ ಓನರ್ ಅಂತ ಗೊತ್ತಾಗಬೇಕಾದ್ರೆ ಕಾನೂನು ಪ್ರಕಾರ ಪೇಪರ್ ಬೇಕಲ್ಲ, ಆ ಡಾಕ್ಯುಮೆಂಟ್ಸ್ ಬೇಕಲ್ಲ, ದಾಖಲು ಬೇಕಲ್ಲ.
ಹಾಂ ಗುರುದೇವ.
ಆ ದಾಖಲಿಲ್ಲದೆ ನಾನೇ ಓನರ್ ಅಂತ ಹೇಳಿದರೆ ಯಾರು ಒಪ್ಪುತ್ತಾರೆ? ಹಾಂ ಯಾರು ಒಪ್ಪುತ್ತಾರೆ?
ಹಾಂ ಗುರುದೇವ. ಯಾರು ಒಪ್ಪಲ್ಲ.
ಯಾರು ಒಪ್ಪುವುದಿಲ್ಲ ಅಲ್ವಾ?
ಹಾಂ ಗುರುದೇವ.
ಆ ದಾಖಲೆ ಇಲ್ಲ ಅದು ಅಲ್ಲಿ.
ಹಾಂ ಗುರುದೇವ.
ಆ ಡಾಕ್ಯುಮೆಂಟ್ಸ್ ಇಲ್ಲ, ಏನು ಮಾಡೋದು? ಒಪ್ಪಲಿಕ್ಕೆ ಆಗೋದಿಲ್ಲ ಅಲ್ವಾ?
ಹಾಂ ಗುರುದೇವ.
ಹಾಂ, ಹಾಗೆ ಈ ರೂಪ ಎಂಬುದೊಂದು ಡಾಕ್ಯುಮೆಂಟ್ಸ್ ಇದ್ದ ರೂಪ, ಮನುಷ್ಯನ ರೂಪ ಉಂಟಲ್ವ?
ಹಾಂ ಗುರುದೇವ. ಹಾಂ ಗುರುದೇವ.
ಆ ರೂಪ ಕಣ್ಮರೆ ಆಯಿತು ಅಂತೇಳಿ ಆದರೆ ಉಂಟಲ್ವಾ?
ಹಾಂ ಗುರುದೇವ.
ಆ ಮತ್ತೆಲ್ಲವೂ ಅದು ಕಣ್ಮರೆ ಆದ ಹಾಗೆ, ಅದು ಯಾರು ಒಪ್ಪುವುದಿಲ್ಲ.
ಹಾಂ ಗುರುದೇವ.
ಆ ರೂಪ ನಶಿಸಿ ಹೋಯಿತು.
ಹಾಂ ಗುರುದೇವ.
ಆ ರೂಪ ಇನ್ನೊಂದು ರೂಪದಲ್ಲಿ ಬಂದು ಹೇಳಿದರೆ ಉಂಟಲ್ವ, ನಾನೇ ಅಂತ ಹೇಳಿದರೆ ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಗುರುದೇವ.
ಆ ರೂಪದಲ್ಲಿ ಬಂದದ್ದು ಅವನೇ. ಆ ಹಿಂದಿನ ಜನ್ಮದಲ್ಲಿ ನನ್ನ ಗಂಡನಾಗಿದ್ದ, ನನ್ನ ಅಪ್ಪನಾಗಿದ್ದ, ನನ್ನ ಗುರುವಾಗಿದ್ದರು ಅಂತ ಹೇಳುವ ಒಂದು ಸ್ಥಿತಿ
ಹಾಂ ಗುರುದೇವ.
ಯಾರ ಒಳಗೆ ಬರ್ತದೆ, ಅಂತರಾತ್ಮ ಜ್ಞಾನ ಯಾರ ಒಳಗೆ ಇದೆ, ಆ ಜ್ಞಾನ ಯಾರ ಒಳಗೆ ಇದೆಯೋ ಅವರಿಂದ ಮಾತ್ರ ಕಂಡುಹಿಡಿಯಲಿಕ್ಕೆ ಸಾಧ್ಯ.
ಹಾಂ ಗುರುದೇವ.
ಈಗ ಅಲ್ಲಮ ಮಹಾಪ್ರಭು ಇದ್ದರು,
ಹಾಂ ಗುರುದೇವ.
ಶ್ರೇಷ್ಠ ಯೋಗಿ ಜ್ಞಾನಿ, ಶಿವನ ಅವತಾರ ಅಂತೇಳಿ.
ಹಾಂ ಗುರುದೇವ.
ಅವರ ಸಮಾಧಿ ಪೂಜೆ ಆಗ್ತಾ ಇರ್ತದೆ.
ಹಾಂ ಗುರುದೇವ.
ಅರ್ಥ ಆಯ್ತಾ?
ಹಾಂ.
ಪೂಜೆ ಆಗುವ ಸಮಯದಲ್ಲಿ ಅನ್ನದಾನ ಮಾಡ್ತಾ ಇರ್ತಾರೆ.
ಹಾಂ ಗುರುದೇವ.
ಎಲ್ಲ ಕ್ಯೂ ನಿಂತಿದ್ದಾರೆ. ಅಲ್ಲಿ ಶಿಶುನಾಳ ಶರೀಫರು ಕೂಡ ಹೋಗ್ತಾರೆ ಊಟಕ್ಕೆ.
ಹಾಂ
ಆಗೊಂದು ಭಿಕ್ಷುಕ ಸಹ ಹೋಗ್ತಾನೆ ಅಲ್ಲಿ ಊಟಕ್ಕೆ. ಆ ಭಿಕ್ಷುಕನಲ್ಲಿ ತಳ್ತಾರೆ,
ಹಾಂ ಗುರುದೇವ.
ಏ ಹೋಗಪ್ಪ, ನಿಮಗೆಲ್ಲ ಊಟ ಇಲ್ಲ ಇಲ್ಲಿ ಅಂತೇಳಿ. ಆಗ ಶಿಶುನಾಳ ಶರೀಫರಿಗೆ ಗೊತ್ತಾಗ್ತದೆ, ಓ ಇದು ಭಿಕ್ಷುಕ ಅಲ್ಲ, ಇದು ಒಳಗೆ ಯಾರನ್ನು ನಾವು ನೋಡಲಿಕ್ಕೆ ಬಂದಿದ್ದೇವೆ, ಯಾರು ದರ್ಶನ ಮಾಡಲಿಕ್ಕೆ ಬಂದಿದ್ದೇವೆ, ಯಾರು ಶಿವೈಕ್ಯರಾಗಿದ್ದಾರೆ, ಅವರೇ ಯಾವುದೋ ಒಂದು ರೂಪದಲ್ಲಿ ಇಲ್ಲಿಗೆ ಬಂದಿದ್ದಾರೆ ಎಂಬ ಜ್ಞಾನ ಅವರ ಒಳಗೆ ಉಂಟಾಗ್ತದೆ.
ಹಾಂ ಗುರುದೇವ.
ಅವರ ಒಳಗಿನ ಆ ಚೈತನ್ಯ ಉಂಟಲ್ವ, ಭಿಕ್ಷುಕನ ಒಳಗಿರೋ ಚೈತನ್ಯ, ಹಾಂ, ಇದು ಅಲ್ಲಮ ಮಹಾಪ್ರಭುವೇ ಏನೋ ಒಂದು ಪರೀಕ್ಷೆ ಮಾಡಲಿಕ್ಕೆ ಬೇಕೇ ಬಂದಿದ್ದಾರೆ ಅಂತೇಳಿ.
ಹಾಂ ಗುರುದೇವ. ಹಾಂ ಗುರುದೇವ.
ಆಮೇಲೆ ಅವ್ರಿಗೆ ಗೊತ್ತಾಗ್ತದೆ, ನನಗೆ ಜ್ಞಾನವನ್ನು ನೀಡಲಿಕ್ಕೆ ಬಂದಿದ್ದಾರೆ ಅಂತೇಳಿ.
ಹಾಂ ಗುರುದೇವ.
ಯಾಕೆ ಬಂದಿದ್ದಾರೆ ಇವರು, ಯಾಕೆ ಬರಬೇಕು ಅಂತ ಹೇಳುವಾಗ ಅದು ನನ್ನನ್ನು ಪರೀಕ್ಷೆ ಮಾಡಲಿಕ್ಕೆ ಬೇಕಾಗಿ ಬಂದಿದ್ದಾರೆ, ಭಿಕ್ಷುಕನ ರೂಪದಲ್ಲಿ ಬಂದಿದ್ದಾರೆ ಅಂತೇಳಿ.
ಹಾಂ ಗುರುದೇವ.
ಅಂತರ್ಜ್ಞಾನ ಇದ್ದ ಕಾರಣ ತಾನೆ.
ಹಾಂ ಗುರುದೇವ.
ಹಾಂ ಹಾಂ, ಆ ಒಳಗಿನ ಅಂತರ್ಜ್ಞಾನ ಬರಬೇಕೆಲ್ಲರಿಗೂ.
ಹಾಂ
ಆ ಒಳಗಿನ ಅಂತರ್ಜ್ಞಾನ ಬರಲಿಕ್ಕೆ ಬೇಕಾಗಿ ಇಷ್ಟೆಲ್ಲ ಸಾಧನೆಗಳು, ಇಷ್ಟೆಲ್ಲ ನಾಮಾವಳಿ, ಇಷ್ಟೆಲ್ಲ ಪೂಜೆ ಪುನಸ್ಕಾರ, ಧ್ಯಾನ, ಯೋಗ ಎಲ್ಲ ಮಾಡೋದು. ಇದರಲ್ಲಿ ಅಲ್ಟಿಮೇಟ್ ಸ್ಟೇಟಸ್ ಯಾವುದು ಅಂತ ಹೇಳಿದರೆ ಗುರುವಿನ ಸೇವೆ. ಆ ಗುರು ಹೇಗಿದ್ದರೆ ಅದರ ಮೇಲೆ ಡಿಪೆಂಡ್. ಆ ಗುರು ಎಷ್ಟರ ಮಟ್ಟಿಗೆ ಜ್ಞಾನವಂತರಾಗಿದ್ದಾರೆ, ಎಷ್ಟರ ಮಟ್ಟಿಗೆ ಸತ್ಯವಂತರಾಗಿದ್ದಾರೆ, ಅದರ ಮೇಲೆ ಅವರ ಅವರ ಹಿಂದೆ ಹೋಗುವ ಶಿಷ್ಯಂದರ ಭಕ್ತರುಗಳ ಜ್ಞಾನ ವೃದ್ಧಿಯಾಗುವುದು. ಗುರು ಸೇವೆಯಲ್ಲಿ ಸಿಗುವಷ್ಟು ಜ್ಞಾನ ಯಾವುದರಲ್ಲಿ ಸಿಗುವುದಿಲ್ಲ ಅಂತ ಹೇಳೋದು. ಗುರು ಸೇವೆ ಬಹಳ ಮುಖ್ಯ.
ಮುಖ್ಯ
ಪ್ರತಿಯೊಬ್ಬನ ಜೀವನದಲ್ಲಿ ಗುರು ಸೇವೆ ಎಂಬುದು ಬಹಳ ಮುಖ್ಯ. ಅದು ಅವನಿಗೆ ಅರಿವಿಲ್ಲದಂತೆ ಆಗುವ ವಿಚಾರ ಗುರು ಸೇವೆ ಎಂಬ ವಿಚಾರ. ಅದು ಜನ್ಮ ಜನ್ಮದ ತಗೊಂಡೇ ತಗೊಳ್ತದೆ ಅಂತ ಹೇಳೋದು. ಪ್ರತಿಯೊಬ್ಬನ ಜೀವನದಲ್ಲಿ ತಗೊಳ್ತದೆ. ಮನುಷ್ಯ ಜನ್ಮವನ್ನು ನಾವು ದಾಟಬೇಕು, ಪರಿಪೂರ್ಣ ಆಗಬೇಕು ಅಂತ ಹೇಳಿದರೆ ಯಾವುದೋ ಒಂದು ಜನ್ಮದಲ್ಲಿ ಗುರುವಿನ ಸೇವೆ ಮಾಡದೆ ಅದು ಮುಂದೆ ಅವರಿಗೆ ಸಾಧ್ಯನೇ ಇಲ್ಲ. ಈ ಮನುಷ್ಯ ಜನ್ಮ ಮುಂದೆ ಅವರಿಗೆ ಸಾಧ್ಯವೇ ಇಲ್ಲ. ಈ ಸತ್ಯವನ್ನು ತಿಳಿಬೇಕು ಅಂತ ಹೇಳುದು. ಅರ್ಥ ಆಯ್ತಾ? ಆ ಗುರು ಸೇವೆ ಮಾಡುವಾಗ ನಗು ಬಹಳ ಮುಖ್ಯ ಅಂತ ಹೇಳಿ. ಅರ್ಥ ಆಯ್ತಲ್ವಾ? ಆ ನಗು ಇರಬೇಕು. ನಗು ಎಷ್ಟೋ ವಿಷಯವನ್ನು ದಾಟಿ ಹೋಗ್ತದೆ. ಹಾಗೆ ಈ ಗುರು ಸೇವೆ ಮಾಡುವಾಗ ಹೇಗಿರ್ತದೆ ಅಂತ ಹೇಳಿದರೆ, ಈ ಎಂತ ಹೇಳ್ತಾರೆ, ಸಾವಿರ ದೊಣ್ಣೆ ಏಟು ಉಂಟಲ್ವ, ಆಗಿರ್ತದೆ. ಆ ರೀತಿ ಹೊಡಿತಾನೆ ಇರ್ತಾರೆ ಅಕ್ಕಪಕ್ಕದಲ್ಲಿದ್ದವರೆಲ್ಲರೂ. ಅದನ್ನು ತಪ್ಪಿಸಿ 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 ಹೋಗಿ ಮುಟ್ಟಬೇಕಲ್ಲಿ ಅಲ್ವಾ? ಬೀಸುವ ದೊಣ್ಣೆ ಏಟಿಂದ ತಪ್ಪಿಸಿದರೆ ಸಾವಿರ ವರ್ಷ ಆಯುಷು ಒಂದೇನೋ ಒಂದು ಹೇಳ್ತಾರೆ ಗಾದೆ ಅಲ್ವಾ? ಹಾಗೆ ಒಳ್ಳೆಯದಾಗಲಿ ನಿಮಗೆ, ಶುಭವಾಗಲಿ. ಬೀಸುವ ದೊಣ್ಣೆ ಅಂದರೆ ಗೊತ್ತಾಯ್ತಲ್ವಾ?
ಆ ಗುರುದೇವ.
ಇದು ಎಂಥದ್ದು ಪ್ರಪಂಚದ ಮಾಯಿ, ಬೀಸುವ ದೊಣ್ಣೆ.
ಅಂದರೆ ಈಗ ಮಾಯಿ ಗುರುದೇವ, ಅದು ಒಂದು ಪರೀಕ್ಷೆನೇ ಅಲ್ವಾ?
ಆ ಖಂಡಿತವಾಗಿ ಆ ಪರೀಕ್ಷೆ ಬೇಕಲ್ವಾ? ಆ ಪರೀಕ್ಷೆ ಹೇಗೆ ಹೋಗುದು?
ಆ ಗುರುದೇವ.
ಅಂತ ಅಜರಾಮರವಾಗಿರ್ತಾನೆ ಅಂತ ಸಾವಿರ ವರ್ಷ ಒಂದು ಮಾತು ಅಷ್ಟೇ ಅಲ್ವಾ?
ಆ ಗುರುದೇವ. ಆ ಗುರುದೇವ.
ಒಂದು ಮನುಷ್ಯ ಸಾವಿರ ವರ್ಷ ಬದುಕುದಿಲ್ಲ ಅಲ್ವಾ?
ಆ ಗುರುದೇವ. ಆ ಗುರುದೇವ.
ಒಂದು ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ನೂರ ಇಪ್ಪತ್ತು ವರ್ಷ, ಒಂದು ಇನ್ನೂರು ವರ್ಷ ಬದುಕಬಹುದು.
ಆ ಗುರುದೇವ.
ಇನ್ನು ಕಥೆಯಲ್ಲಿ ಪುರಾಣದಲ್ಲಿ ಹೇಳಿದ್ದಾರೆ ಇಷ್ಟಿಷ್ಟು ವರ್ಷ ಬದುಕಿದ್ದಾರೆ ಅಂತೇಳಿ. ಅದು ಇದ್ದಿರ್ಬೋದು, ಇಲ್ಲದೆ ಇದ್ದಿರ್ಬೋದು, ಅಲ್ಲ ಚೈತನ್ಯಕ್ಕೆ ಹೇಳಿ ಹೇಳಿರ್ಬೋದು, ಆ ಪರಂಪರೆಗೆ ಹೇಳಿರ್ಬೋದು, ಹೇಗೂ ಬೇಕಾದ್ರೆ ಇರ್ಬೋದು.
ಆ ಗುರುದೇವ.
ಅದು ಅವರ ಜ್ಞಾನಕ್ಕೆ ಬಿಟ್ಟ ವಿಚಾರ.
ಆ ಗುರುದೇವ.
ಸರಾಸರಿಯಾಗಿ ಪ್ರಾಕ್ಟಿಕಲ್ ಆಗಿ ನಾವು ತಗೊಂಡ್ರೆ ಒಂದು ನೂರ ಇಪ್ಪತ್ತು ವರ್ಷ ಬದುಕಬಹುದು.
ಆ
ಅವ ಅಜರಾಮರವಾಗಿ ಇರ್ತಾನೆ ಈ ಭೂಮಿಯಲ್ಲಿ. ಅರ್ಥ ಆಯ್ತಾ? ಸತ್ಯವನ್ನು ತಿಳಿದವ ಅಂತ ಹೇಳುದು. ಹ್ಮ್ ಈ ಮಾಯೆಯನ್ನು ದಾಟಿದವ ಈ ಭೂಮಿಯಲ್ಲಿ ಅಜರಾಮರವಾಗಿರ್ತಾನೆ.
ಆ
ಅವನು ಹೋದ ನಂತರ ಅವನ ಹೆಸರನ್ನು ಹೇಳ್ತಾ ಇರ್ತಾರೆ ಅಂತ ಹೇಳುದು.
ಅವ್ರು ಹೇಳಿದ್ದನ್ನ ನೆನ್ಪು ಮಾಡ್ಕೊತ ಇರ್ತಾರೆ.
ಆ ನೆನಪು ಮಾಡ್ತಾ ಇರ್ತಾರಲ್ವಾ?
ಹಾಂ ಹಾಂ ಗುರುದೇವ.
ಈ ಶಬ್ದ ಎಂಬುದು ಅದೊಂದು ವಿಶೇಷವಾದ ಶಕ್ತಿ.
ಹಾಂ ಹಾಂ
ಈ ಶಬ್ದವೆಂಬುದು ಎಲ್ಲದಕ್ಕೂ ಒಂದೊಂದು ಶಕ್ತಿ ಇಟ್ಟಿದ್ದಾನೆ ಅಂತ ಹೇಳುದು ಭಗವಂತ.
ಹಾಂ ಹಾಂ
ಮೌನಕ್ಕೊಂದು ಶಕ್ತಿ, ಶಬ್ದಕ್ಕೊಂದು ಶಕ್ತಿ, ನಗುವಿಗೊಂದು ಶಕ್ತಿ, ನೋಟಕ್ಕೊಂದು ಶಕ್ತಿ, ವಾಸನೆಗೊಂದು ಶಕ್ತಿ.
ಹಾಂ ಗುರುದೇವ.
ಎಲ್ಲದರಲ್ಲೂ ಡಿಫ್ರೆಂಟ್ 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 ಆದ ಎನರ್ಜಿಗಳಿದೆ.
ಹಾಂ ಹಾಂ ಗುರುದೇವ.
ಎಲ್ಲ ಎನರ್ಜಿಗಳು ಬೇಕು. ಎಲ್ಲ ಎನರ್ಜಿಗಳು ಸೇರಿ ಒಳಗೆ ನಿಲ್ಲುವುದು ಆ ಎನರ್ಜಿ, ಆ ಶಕ್ತಿ.
ಹಾಂ ಹಾಂ ಗುರುದೇವ.
ಅರ್ಥ ಆಯ್ತಾ?
ಇಷ್ಟೆಲ್ಲ ಎನರ್ಜಿ ಅದು ಒಳಗಡೆ ಇರೋ ಶಿವನಿಗೋಸ್ಕರನೇ.
ಹಾಂ ಹಾಂ ಖಂಡಿತವಾಗಿಯೂ
ಹಾಂ ಗುರುದೇವ. ಅವನ ಪರೀಕ್ಷೆಗಳನ್ನ ದಾಟಿ ದಾಟಿ ಮುಂದೆ ಹೋಗ್ಲಿಕ್ಕೆ.
ಖಂಡಿತವಾಗಿಯೂ ಎಲ್ಲ ಇರುವುದು ಒಳಗಿರುವ ಶಿವನಿಗೋಸ್ಕರನೇ.
ಹಾಂ ಗುರುದೇವ.
ಅರ್ಥ ಆಯ್ತಾ?
ಹಾಂ ಗುರುದೇವ.
ಒಳಗಿರುವ ಶಿವನೇ ಹೊರಗಿರುವುದು, ಹೊರಗಿರುವ ಶಿವನೇ ಒಳಗಿರುವುದು.
ಹಾಂ ಒಳಗೆ. ಹಾಂ
ಇಷ್ಟೇ ವಿಷಯ.
ಹಾಂ ಗುರು ಹಾಂ ಗುರುದೇವ.
ಶಿವ ಎಲ್ಲೆಲ್ಲೂ ಇದ್ದಾರೆ, ಎಲ್ಲ ಶಿವಮಯವೇ.
ಹಾಂ ಗುರುದೇವ.
ಅರ್ಥ ಆಯ್ತಾ?
ಹಾಂ ಗುರುದೇವ.
ಖುಷಿ ಖುಷಿಯಾಗಿರು.
ಹಾಂ.
Thiruchitrambalam Guruve Sharanam.
Thiruchitrambalam. Guruve Sharanam.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.